ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ತ್ರಿಕೋನಮಿತಿಯ ಕೆಲವು ಅನ್ವಯಗಳು ಘಟಕದಲ್ಲಿ ಬರುವಂತಹ ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದರ ಲೆಕ್ಕಗಳನ್ನು ಬಿಡಿಸ್ತಾ ಹೋಗೋಣ ಮಕ್ಕಳೇ. ಮೊದಲನೇ ಲೆಕ್ಕ ಈ ರೀತಿ ಇದೆ. ಒಬ್ಬ ಸರ್ಕಸ್ನ ಕಲಾವಿದನು ನೇರ ಸ್ತಂಭದಿಂದ ಹಿಗ್ಗಿಸಿ ನೆಲಕ್ಕೆ ಕಟ್ಟಿರುವ ಇಪ್ಪತ್ತು ಮೀಟರ್ ಉದ್ದದ ಹಗ್ಗದ ಮೇಲೆ ಹತ್ತುತ್ತಿದ್ದಾನೆ. ನೆಲದೊಂದಿಗೆ ಹಗ್ಗವು ಉಂಟು ಮಾಡಿದ ಕೋನವು ಮೂವತ್ತು ಡಿಗ್ರಿ ಆದರೆ ಸ್ತಂಭದ ಎತ್ತರವನ್ನು ಕಂಡುಹಿಡಿಯಿರಿ. ಸರಿನಾ ಮಕ್ಕಳ? ಈ ರೀತಿ ಲೆಕ್ಕವನ್ನು ಕೊಟ್ಟಿದ್ದಾರೆ. ಕೆಲವು ಸಲ ಚಿತ್ರವನ್ನು ಕೂಡ ಅವರೇ ಕೊಡ್ತಾರೆ. ಇಲ್ಲಿ ಚಿತ್ರವನ್ನು ನಾವೇ ಹಾಕೋದನ್ನು ಅಭ್ಯಾಸ ಮಾಡ್ಕೊಳ್ಳೋಣ ಮಕ್ಕಳೇ. ಒಬ್ಬ ಸರ್ಕಸ್ನ ಕಲಾವಿದ ನೇರ ಸ್ತಂಭದಿಂದ, ನೋಡಿ ಮಕ್ಕಳೇ, ಭೂಮಿಗೆ ನೇರವಾಗಿ ನಿಂತಿದೆ ಅಂತಂದರೆ ಸ್ತಂಭ ಯಾವ ರೀತಿ ಇರುತ್ತೆ ಮಕ್ಕಳೇ? ಲಂಬವಾಗಿ ನಿಂತಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ, ಹೌದಲ್ವ ಮಕ್ಕಳ? ಹಾಗಾದರೆ ಇದನ್ನು ನಾವು ಸ್ತಂಭ ಅಂತ ಅಂದ್ಕೊಳ್ಳೋಣ. ಸ್ತಂಭದ ಎತ್ತರ ನೋಡಿ, ಎ ಮತ್ತು ಬಿ ಅನ್ನೋದು, ಎ ಬಿ ಅನ್ನೋದು ಸ್ತಂಭದ ಎತ್ತರ ಆಗಿರಲಿ ಮಕ್ಕಳೇ. ಸ್ತಂಭದ ಎತ್ತರ ಎ ಬಿ ಆಗಿದೆ ಅಂತ ಅಂದ್ಕೊಳ್ಳೋಣ ಮಕ್ಕಳೇ. ಎ ಬಿಯ ಅಳತೆಯನ್ನು ಕೊಟ್ಟಿಲ್ಲ. ನಂತರ ನೇರ ಸ್ತಂಭದಿಂದ ಹಿಗ್ಗಿಸಿ, ಅಂದರೆ ಈ ಸ್ತಂಭದಿಂದ ತುದಿಯಿಂದ ಹಿಗ್ಗಿಸಿ ನೆಲಕ್ಕೆ ಕಟ್ಟಿರುವ ಇಪ್ಪತ್ತು ಮೀಟರ್ ಉದ್ದದ ಹಗ್ಗ. ನೋಡಿ, ಇಲ್ಲಿ ನೆಲ ಇದೆ ಅಂತ ಅಂದ್ಕೊಳ್ಳೋಣ ಮಕ್ಕಳೇ. ಸರಿನಾ ಮಕ್ಕಳ? ಬಿಯಿಂದ ಸಿ ಬಳಿ ಒಂದು ಗೂಟ ಇದೆ ಅಂತ ಅಂದ್ಕೊಳ್ಳೋಣ. ಈ ಗೂಟಕ್ಕೆ ಅವನು ಹಗ್ಗವನ್ನು ಕಟ್ತಾ ಇದ್ದಾನೆ ಅಂತ ಅಂದ್ಕೊಳ್ಳೋಣ. ಹಾಗಾದರೆ ಎ ಇಂದ ಹಗ್ಗವನ್ನು ಏನು ಮಾಡ್ತಾ ಇದ್ದಾನೆ ಮಕ್ಕಳೇ? ಅವನು ಕಟ್ತಾ ಇದ್ದಾನೆ, ಹಿಗ್ಗಿಸಿ ಕಟ್ತಾ ಇರುವಂಥದ್ದು. ಸರಿನಾ ಮಕ್ಕಳ? ಹಾಗಾದರೆ ಎ ಬಿ ಅನ್ನೋದೇನು ಮಕ್ಕಳೇ? ಸ್ತಂಭ. ಬಿ ಸಿ ಅನ್ನೋದು ಹಗ್ಗದ ತುದಿಗಿರುವಂತಹ ದೂರ. ಎ ಸಿ ಅನ್ನೋದೇನು? ಹಗ್ಗವಾಗಿದೆ. ಹಾಗಾದರೆ ಹಗ್ಗ ಎಷ್ಟು ಉದ್ದ ಇದೆ ಅಂತ ಕೊಟ್ಟಿದ್ದಾರೆ ಮಕ್ಕಳ? ಇಪ್ಪತ್ತು ಮೀಟರ್ ಉದ್ದ ಇದೆ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ನೆಲದೊಂದಿಗೆ ಹಗ್ಗ ಉಂಟು ಮಾಡಿದ ಕೋನ ನೋಡಿ, ಇದು ಹಗ್ಗ ಆಗಿರೋದ್ರಿಂದ ನೆಲದ ಜೊತೆ ಉಂಟು ಮಾಡಿರುವಂತಹ ಕೋನ ಎಷ್ಟು ಮಕ್ಕಳ? ಮೂವತ್ತು ಡಿಗ್ರಿ. ಅರ್ಥ ಆಯ್ತಾ ಮಕ್ಕಳ? ಇದು ಹಗ್ಗ, ಇದು ನೆಲ ಅಂತ ತಗೊಳ್ಳೋಣ. ಇದೇನಾಗಿರುತ್ತೆ ಮಕ್ಕಳ? ಎ ಬಿ ಅನ್ನೋದು ಸ್ತಂಭ ಆಗಿರುತ್ತೆ. ಓಕೆ, ಈಗ ಮೂವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡಿರುವಂಥದ್ದು ಹಗ್ಗ ನೆಲದೊಂದಿಗೆ. ಸರಿನಾ ಮಕ್ಕಳ? ಈಗ ನಾವೇನನ್ನು ಕಂಡುಹಿಡಿಬೇಕು? ಸ್ತಂಭದ ಎತ್ತರವನ್ನು ಕಂಡುಹಿಡಿಬೇಕು ಮಕ್ಕಳೇ. ನೋಡಿ, ಪರಿಹಾರವನ್ನು ನೋಡೋದಾದರೆ ಎ ಬಿ ಅನ್ನೋದೇನು ಮಕ್ಕಳ? ಸ್ತಂಭದ ಎತ್ತರ, ಸ್ತಂಭದ ಎತ್ತರ. ಹಾಗಾದರೆ ಎ ಸಿ ಅನ್ನೋದೇನು ಮಕ್ಕಳ? ಎ ಸಿ ಅನ್ನೋದು, ಸರಿನಾ ಮಕ್ಕಳ? ಎ ಸಿ ಅನ್ನೋದು ವಿಕರ್ಣ ಆಗತ್ತೆ, ಜೊತೆಗೆ ಹಗ್ಗ ಅಂತ ನಿಮಗೆ ಗೊತ್ತಾಗ್ತಾ ಹೋಗಬೇಕು. ನೆಕ್ಸ್ಟು ಬಿ ಸಿ ಅನ್ನೋದು ನೆಲ.
ನೋಡಿ, ಎ ಸಿ ಹಗ್ಗ ಎಷ್ಟು ಉದ್ದ ಇದೆ ಅಂತ ಅವ್ರು ನಿಮಗೆ ಕೊಟ್ಟಿದ್ದಾರೆ. ಹಾಗಾದರೆ ಎ ಸಿ ಅಳತೆ ಎಷ್ಟು ಮಕ್ಕಳೇ? ಇಪ್ಪತ್ತು ಮೀಟರ್ ಅಂತ ಗೊತ್ತಾಗತ್ತೆ. ಈಗ ಲಂಬಕೋನ ತ್ರಿಭುಜ ಎ ಬಿ ಸಿಯನ್ನು ಪರಿಗಣಿಸಿದ್ರೆ ಇಲ್ಲಿ ತೊಂಬತ್ತು ಡಿಗ್ರಿ ಇರುತ್ತೆ. ಹಾಗಿದ್ಮೇಲೆ ತೊಂಬತ್ತು ಡಿಗ್ರಿಯ ಅಭಿಮುಖ ಬಾಹು ಎ ಸಿ ಆಗಿರುತ್ತೆ. ಎ ಸಿ ಅನ್ನೋದು ವಿಕರ್ಣ ಆಗಿರುತ್ತಲ್ವ ಮಕ್ಕಳೇ? ಹಾಗಾದರೆ ಎ ಸಿ ಅನ್ನೋದೇನು? ವಿಕರ್ಣ. ಎ ಸಿ ಅನ್ನೋದು ವಿಕರ್ಣ ಆಗಿದೆ. ಎ ಸಿ ವಿಕರ್ಣ ಆದರೆ ನೋಡಿ, ಮೂವತ್ತು ಡಿಗ್ರಿ ಕೋನವನ್ನು ಅವ್ರು ಕೊಟ್ಟಿದ್ದಾರೆ ನಿಮಗೆ. ಈ ಮೂವತ್ತು ಡಿಗ್ರಿ ಅನ್ನೋದನ್ನು ನಾವು ತೀಟಾ ಅಂತ ತಗೊಳ್ಳೋಣ. ತೀಟಾ is equal to ಮೂವತ್ತು ಡಿಗ್ರಿ ಆಗಿದೆ. ತೀಟಾಗೆ ಎದುರುಗಡೆಗಿರುವಂತಹ ಬಾಹು A B. So A B ಅನ್ನೋದೇನಾಗುತ್ತೆ ಮಕ್ಕಳ? ಎ ಬಿ ಅಭಿಮುಖ ಬಾಹು ಆಗತ್ತೆ, ಅಭಿಮುಖ ಬಾಹು. ಹಾಗಾದರೆ ಬಿ ಸಿ ಅನ್ನೋದು ಇದರ ಪಕ್ಕದಲ್ಲಿದೆ. ವಿಕರ್ಣವನ್ನು ಹೊರತುಪಡಿಸಿ ಪಕ್ಕದಲ್ಲಿರುವಂತಹ ಬಾಹುವನ್ನು ಏನಂತ ಕರಿತೀವಿ? ಪಾರ್ಶ್ವಬಾಹು ಅಂತ ಕರಿತೀವಿ. ಹಾಗಾದರೆ ಬಿ ಸಿ ಅನ್ನೋದೇನು ಮಕ್ಕಳೇ? ಪಾರ್ಶ್ವಬಾಹು. ಬಿ ಸಿ ಪಾರ್ಶ್ವಬಾಹು. ನೋಡಿ ಮಕ್ಕಳ, ನಿಮಗೆ ತ್ರಿಕೋನಮಿತಿಯ ಅನುಪಾತಗಳು ಆರಿವೆ ಎಂಬುದು ಗೊತ್ತಿದೆ. ಹಾಗಾದರೆ ಇಲ್ಲಿ ತೀಟವನ್ನು ಕೊಟ್ಟಿದ್ದಾರೆ, ವಿಕರ್ಣದ ಅಳತೆಯನ್ನು ಕೊಟ್ಟಿದ್ದಾರೆ, ಅಭಿಮುಖ ಬಾಹುವಿನ ಅಳತೆಯನ್ನು ಕಂಡುಹಿಡಿಯಬೇಕು. ಹಾಗಾದರೆ ಯಾವ ದತ್ತಾಂಶಗಳನ್ನು ಕೊಟ್ಟಿದ್ದಾರೆ ಆ ದತ್ತಾಂಶಗಳಿಗೆ ಅನುಗುಣವಾಗಿರುವಂತಹ ತ್ರಿಕೋನಮಿತಿಯ ಅನುಪಾತವನ್ನು ಹಾಕಬೇಕು. ಈ ಲೆಕ್ಕದಲ್ಲಿ ನಿಮಗೆ ಸೈನ್ ತೀಟಾದ ಅನುಪಾತಗಳನ್ನು ಒಂದ್ಸಲ ನೆನಪು ಮಾಡ್ಕೊಳ್ಳಿ ಮಕ್ಕಳೇ. Sine theta is equal to ಅಭಿಮುಖ ಬಾಹು ಡಿವೈಡ್ ಬೈ ವಿಕರ್ಣ. ಅಭಿಮುಖ ಬಾಹು ಡಿವೈಡ್ ಬೈ ವಿಕರ್ಣ. ಸರಿನಾ ಮಕ್ಕಳ? ಹಾಗಾದರೆ ಅಭಿಮುಖ ಬಾಹು ಯಾವುದು? ನೋಡಿ, ಎ ಬಿ ಅನ್ನೋದು ಅಭಿಮುಖ ಬಾಹು ಆಗಿರುತ್ತೆ. ಎ ಬಿ ಅನ್ನೋದೇ ಸ್ತಂಭದ ಎತ್ತರನೂ ಕೂಡ ಆಗಿರುತ್ತೆ. ನಾವು ಕಂಡುಹಿಡಿಬೇಕಾಗಿರುವಂಥದ್ದು ಎ ಬಿ ಅನ್ನೇ. ಡಿವೈಡ್ ಬೈ ವಿಕರ್ಣ ಯಾವುದು ಮಕ್ಕಳೇ? ಎ ಸಿ ಅಂದರೆ ಹಗ್ಗ ಇದೆಯಲ್ಲ, ಅದು ವಿಕರ್ಣ ಆಗಿದೆ, ಎ ಸಿ. ಈಗ ಸೈನ್ ಥೀಟಾದ ವ್ಯಾಲ್ಯೂನ ಕೊಟ್ಟಿದ್ದಾರೆ, ಅದನ್ನು ಹಾಕೋಣ ಮಕ್ಕಳೇ. ಸೈನ್ ಥೀಟಾ ಸೈನ್ ಥೀಟಾ ಅಂತಂದರೆ ಎಷ್ಟು ಡಿಗ್ರಿ ಮಕ್ಕಳೇ? ಮೂವತ್ತು degree is equal to A B ಅಂದರೆ ಎಷ್ಟು ನಾವು ಕಂಡುಹಿಡಿಬೇಕಾಗಿದೆ, ಅದನ್ನು ಹಾಗೆ ಬರ್ಕೊಳ್ಳಿ. ಡಿವೈಡ್ ಬೈ ಎ ಸಿ ಅಂದರೆ ಎಷ್ಟಿದೆ? ಎ ಸಿ ಅಂದರೆ ಇಪ್ಪತ್ತು ಮೀಟರ್ ಇದೆ, ಅದನ್ನು ಬರ್ಕೊಳ್ಳೋಣ ಮಕ್ಕಳೇ. ಈಗ ನಮಗೆ ಸೈನ್ನ ವ್ಯಾಲ್ಯೂಸ್ ಬೇಕಾಗತ್ತೆ, ಇದನ್ನು ನಾವು ನೆನಪು ಮಾಡ್ಕೊಳ್ಬೇಕಾಗತ್ತೆ. ಈಗ ನಾವು ಇದನ್ನು ನೆನಪು ಮಾಡ್ಕೊಳ್ಳೋದಕ್ಕೆ ಒಂದು ಕಡೆ ನಾವು ಸೈನ್ ವ್ಯಾಲ್ಯೂಸ್ನ ಬರ್ಕೊಂಬಿಡೋಣ ಮಕ್ಕಳ. ಸೈನ್ Theta. Theta values zero degree, thirty degree, forty five degree, sixty degree, ninety degree. ಇಷ್ಟಕ್ಕೆ ಏನಾಗುತ್ತೆ ಅಂತ ನಿಮಗೆ ನೀವು ನೆನಪು ಮಾಡ್ಕೊಳ್ಳೋಂಥ ಅವಶ್ಯಕತೆ ಇರುತ್ತೆ ಮಕ್ಕಳೇ. ಸೈನ್ ಝೀರೋ ಅಂತಂದರೆ ಝೀರೋ, ಒಂದು ಬೈ ಎರಡು, one by root two, root three divide by two, one. ಇದನ್ನು ಕಲ್ತ್ಕೊಳ್ಳಿ ಮಕ್ಕಳೇ, ನೆನಪು ಮಾಡ್ಕೊತಾನೆ ಇರಬೇಕು. Sine zero value zero, sine thirty value one by two, sine forty five value one by root two, sine sixty value root three by two, sine ninety value one ಆಗಿರುತ್ತೆ ಅನ್ನೋದನ್ನು ನೀವು ನೆನಪು ಮಾಡ್ಕೊತಾನೇ ಇರಬೇಕು ಮಕ್ಕಳೇ. ಈಗ sine thirty value, sine thirty value ಎಷ್ಟಿದೆ ಮಕ್ಕಳೇ? ಒಂದು ಬೈ ಎರಡು. ನಾವು ವ್ಯಾಲ್ಯೂನ ತುಂಬ್ತಾ ಹೋಗೋಣ ಮಕ್ಕಳ. ಸೈನ್ ತರ್ಟಿ ಅಂದರೆ ಎಷ್ಟು? ಒಂದು ಬೈ ಎರಡು is equal to A ಬಿನ ಹಾಗೆ ಬರ್ಕೊಳ್ಳಿ, ಡಿವೈಡ್ ಬೈ ಇಪ್ಪತ್ತನ್ನು ಕೂಡ ಹಾಗೆ ಬರ್ಕೊಳ್ತಾ ಇದ್ದೀನಿ. ಇದರ ಮುಂದಿನ ಹಂತ ಹೇಗೆ ಅಂದರೆ, ಈಕ್ವಲ್ಸ್ ಇರೋದ್ರಿಂದ ಈಕ್ವಲ್ಸ್ನ ಎಡಭಾಗದಲ್ಲಿ ಒಂದು ಅಂಶ ಒಂದು ಛೇದ ಇದೆ, ಈಕ್ವಲ್ಸ್ನ ಬಲಭಾಗದಲ್ಲೂ ಕೂಡ ಒಂದು ಅಂಶ ಒಂದು ಛೇದ ಇರೋದ್ರಿಂದ ನಾವು ಓರೆ ಗುಣಕವನ್ನು ಮಾಡ್ಬೋದು ಮಕ್ಕಳೇ. ಈ ಇಪ್ಪತ್ತನ್ನು ಇಲ್ಲಿ ಕಳಿಸಿದ್ರೆ ಒಂದರ ಹತ್ರ ಗುಣಿಸ್ಕೊಳ್ಳುತ್ತೆ, ಏಕೆಂದರೆ ಇಲ್ಲಿ ಎ ಬಿಯನ್ನು ಇಪ್ಪತ್ತು ಭಾಗಿಸ್ತಾ ಇರೋದ್ರಿಂದ ಈಕ್ವಲ್ಸ್ನ ಎಡಭಾಗಕ್ಕೆ ಬಂದರೆ ಗುಣಿಸುತ್ತೆ. ಒನ್ ಇಂಟು ಟ್ವೆಂಟಿ ಆಗುತ್ತೆ. ಡಿವೈಡ್ ಬೈ ಟು ಹಾಗೆ ಇರಲಿ ಮಕ್ಕಳೇ, ಡಿವೈಡ್ ಬೈ ಟು ಹಾಗೆ ಇರಲಿ, is equal to A B ಮಾತ್ರ ಉಳ್ಕೊಂಡಿರುತ್ತೆ. ಈ ಹಂತವನ್ನು ಫಾಲೋ ಮಾಡಬೇಕು. ಟ್ವೆಂಟಿ ಇಂಟು ಒನ್ ಮಾಡಿದ್ರೆ ಎಷ್ಟು ಮಕ್ಕಳೇ? ಇಪ್ಪತ್ತು ಬರುತ್ತೆ. ಎರಡರಿಂದ ಇಪ್ಪತ್ತನ್ನು ಡಿವೈಡ್ ಮಾಡೋಣ ಮಕ್ಕಳೇ. ಎರಡರಿಂದ ಎರಡು ಒಂದ್ಲ ಎರಡು, ಎರಡು ಒಂದ್ಲ ಎರಡು, ಈ ಸೊನ್ನೆನೂ ಕೂಡ ಹಾಗೆ ಬರೀರಿ. ಸರಿನಾ ಮಕ್ಕಳ? ಹತ್ತು ಒಂದ್ಲ ಹತ್ತು ಡಿವೈಡ್ ಬೈ ಒಂದು, ಹತ್ತು ಒಂದ್ಲ ಹತ್ತು ಡಿವೈಡ್ ಬೈ ಒಂದಾಗುತ್ತೆ. ಹತ್ತು ಅಂತ ಹಾಗೆ ಬರೆಯೋಣ ಮಕ್ಕಳೇ. ಹತ್ತು is equal to A B. A B ಅನ್ನೋದೇನು ಮಕ್ಕಳೇ? ಸ್ತಂಭದ ಎತ್ತರ ಆಗಿರುತ್ತೆ. ಹಾಗಾದರೆ there four ಸ್ತಂಭದ ಎತ್ತರ ಹತ್ತು ಮೀಟರ್ ಆಗಿದೆ. ಈ ರೀತಿ ಲೆಕ್ಕವನ್ನು ಬಿಡಿಸ್ಬೇಕು ಮಕ್ಕಳೇ. ಎರಡನೇ ಲೆಕ್ಕವನ್ನು ನೋಡೋಣ ಮಕ್ಕಳೇ. ಬಿರುಗಾಳಿಗೆ ಸಿಕ್ಕಿ ಒಂದು ಮರವು ಮುರಿದು ನೆಲಕ್ಕೆ ತಾಗಿದಾಗ ನೆಲದೊಂದಿಗೆ ಮೂವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡಿದೆ ಮತ್ತು ಮರದ ತುದಿಯು ಮರದ ಬುಡದಿಂದ ಎಂಟು ಮೀಟರ್ ದೂರದಲ್ಲಿ ನೆಲಕ್ಕೆ ತಾಗಿದೆ. ಹಾಗಾದರೆ ಮುರಿದು ಬೀಳುವ ಮುನ್ನ ಮರದ ಎತ್ತರ ಎಷ್ಟಿತ್ತೆಂದು ಕಂಡುಹಿಡಿಯಿರಿ. ಲೆಕ್ಕವನ್ನು ಕರೆಕ್ಟಾಗಿ ಓದ್ಕೊಳ್ಳಿ ಮಕ್ಕಳೇ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಚಿತ್ರವನ್ನು ನಾವೇ ಹಾಕ್ಕೊಳ್ಳೋಣ ಮಕ್ಕಳೇ. ಅವರು ಕೊಟ್ಟಿಲ್ಲ ಅಂತಂದರೆ ನಾವು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಬಿರುಗಾಳಿಗೆ ಸಿಕ್ಕಿ ಒಂದು ಮರವು ಮುರಿದು. ಹಾಗಾದರೆ ಒಂದು ಮರ ಭೂಮಿಯ ಮೇಲೆ ಹೇಗೆ ನಿಂತಿರುತ್ತೆ ಅನ್ನೋದನ್ನು ನೀವು ಊಹಿಸ್ಕೊಳ್ತೀರಿ ಮಕ್ಕಳೇ. ಈಗ ಇಲ್ಲಿ ಒಂದು ಮರ ಇದೆ ಅಂತ ಅಂದ್ಕೊಳ್ಳೋಣ. ಎ ಬಿ ಅನ್ನೋದು ಮರದ ಎತ್ತರ ಆಗಿರಲಿ ಮಕ್ಕಳೇ. ಎ ಬಿ ಅನ್ನೋದು ನೆಲದ ಮೇಲಿದೆ ಅಂತ ಅಂದ್ಕೊಳ್ಳೋಣ ಮಕ್ಕಳ. ಸರಿನಾ ಮಕ್ಕಳ? ಎ ಬಿ ಅನ್ನೋದು ನೆಲದ ಮೇಲೆ ನಿಂತಿದೆ. ಈಗ ಒಂದು ಬಿರುಗಾಳಿಗೆ ಸಿಕ್ಕಿದೆ, ಆ ಸಂದರ್ಭದಲ್ಲಿ ಮುರ್ಕೊಂಡೋಗಿದೆ ಮರ. ಎಲ್ಲಿ ಮುರ್ಕೊಳ್ಬೋದು ಮಕ್ಕಳೇ? ಎಲ್ಲಿ ಬೇಕಾದರೂ ಮುರ್ಕೊಳ್ಬೋದು. ಇಲ್ಲಿ ಮುರ್ಕೊಂಡಿದೆ ಅಂತ ಅಂದ್ಕೊಳ್ಳೋಣ ಮಕ್ಕಳ. ಈ ಪಾಯಿಂಟ್ ನಾನು ಎಮ್ ಅಂತ ಅಂದ್ಕೊಳ್ತಾ ಇದ್ದೀನಿ. ಅಂದರೆ ಎ ಬಿ ಎಂಬ ಮರ ಎಮ್ನಲ್ಲಿ ಮುರ್ಕೊಂಡಿದೆ. ಮುರ್ಕೊಂಡಾಗ ಈ ಎ ಎಂ ಭಾಗ ಇರುತ್ತಲ್ಲ ಮಕ್ಕಳ, ಈ ಎ ಎಂ ಭಾಗ ಮುರ್ಕೊಂಡು ನೆಲಕ್ಕೆ ಬೀಳುತ್ತೆ, ಹೌದಲ್ವ ಮಕ್ಕಳೇ? ಈ ರೀತಿ ನೆಲಕ್ಕೆ ಬಿದ್ದಾಗ, ನೆಲಕ್ಕೆ ತಾಗಿದಾಗ ನೋಡಿ, ಈ ನೆಲಕ್ಕೆ ಈ ಮರ ಮುರ್ಕೊಂಡು ಬಿದ್ದಾಗ ಎ ಅನ್ನೋದು ನೆಲಕ್ಕೆ ತಾಗತ್ತೆ. ಅಂದರೆ ಎಂ ಬಳಿ ಮುರ್ಕೊಂಡಿರುತ್ತೆ, ಇಲ್ಲೇ ಇರುತ್ತೆ ಮರ. ಎ ಬಳಿ ಅಂದರೆ ಎ ಅಂದು ಮರದ ತುದಿಯಾಗಿರೋದ್ರಿಂದ ಈ ತುದಿ ಬಂದು ನೆಲಕ್ಕೆ ಬೀಳುತ್ತೆ. ಆ ರೀತಿ ಬಿದ್ದಾಗ ನೋಡಿ ಈ ರೀತಿ ಕಾಣಿಸುತ್ತಲ್ವ ಮಕ್ಕಳ, ಈ ರೀತಿ ಮುರ್ಕೊಂಡು ಬಿದ್ದಿರುತ್ತೆ. ಹಾಗಾದರೆ ಎ ಅನ್ನೋದು ಇಲ್ಲಿ ಬಂದು ಬಿದ್ದಿರುತ್ತೆ. ಈ ಪಾಯಿಂಟನ್ನು ನಾನು ಡಿ ಅಂತ ಕರ್ಕೊಳ್ತಾ ಇದ್ದೀನಿ. ಅಂದರೆ ಎ ಪಾಯಿಂಟು ಡಿ ಹತ್ರ ಬಂದು ಬಿದ್ದಿರುತ್ತೆ ಅಂತ ಅರ್ಥ. ಈ ರೀತಿ ಬಿದ್ದಾಗ ನೆಲದೊಂದಿಗೆ ಮೂವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡುತ್ತೆ. ನೋಡಿ, ಮರದ ತುದಿ ನೆಲದೊಂದಿಗೆ ಇಲ್ಲಿ ಎಷ್ಟು ಡಿಗ್ರಿ ಕೋನವನ್ನು ಉಂಟು ಮಾಡುತ್ತೆ ಮಕ್ಕಳೇ? ಮೂವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡಿದೆ. ಮತ್ತು ಮರದ ತುದಿಯು ಮರದ ಬುಡದಿಂದ, ನೋಡಿ ಮರದ ತುದಿ ಯಾವುದು ಮಕ್ಕಳೇ? ಡಿ. ಮರದ ಬುಡ ಯಾವುದು? ಬಿ. ಇಲ್ಲಿಂದ ಇಲ್ಲಿಗೆ ಎಂಟು ಮೀಟರ್ ದೂರದಲ್ಲಿ ನೆಲಕ್ಕೆ ತಾಗಿದೆ. ಅಂದರೆ ಇಲ್ಲಿಂದ ಎಂಟು ಮೀಟರ್ ದೂರದಲ್ಲಿ ನೆಲಕ್ಕೆ ಟಚ್ ಮಾಡಿದೆ ಇದು. ಇಲ್ಲಿಂದ ಇಲ್ಲಿಗಿರೋಷ್ಟು ದೂರ ಎಷ್ಟು? ಎಂಟು ಮೀಟರ್. ಸರಿನಾ ಮಕ್ಕಳ? ಹಾಗಾದರೆ ಮುರಿದು ಬೀಳುವ ಮುನ್ನ ಮುಂಚೆ, ಮುರ್ಕೊಳ್ದಿರುವಂತಹ ಮುಂಚೆ ಎಷ್ಟು ಎತ್ತರ ಇದೆ ಅಂತ ನಾವು ಕಂಡುಹಿಡಿಬೇಕು. ಅಂದರೆ ಎ ಬಿ ಎಷ್ಟಿತ್ತು ಅನ್ನೋದನ್ನು ನಾವಿಲ್ಲಿ ಕಂಡುಹಿಡಿಯಬೇಕಾಗತ್ತೆ ಮಕ್ಕಳೇ. ಬಿಡಿಸ್ತಾ ಹೋಗೋಣ ಮಕ್ಕಳ. ಈಗ ಎ ಎಮ್ ಅನ್ನೋದೇನು? ಮರದ ಎತ್ತರ. ಟೋಟಲಿ ಎ ಬಿ ಅನ್ನೋದು ಮರದ ಎತ್ತರ ಆಗಿರುತ್ತೆ. ಎ ಎಮ್ ಅನ್ನೋದು ಭಾಗ ಇಲ್ಲಿ ಮುರ್ಕೊಂಡು ಬಿದ್ದಿರುತ್ತೆ. ಹಾಗಾದರೆ ಎ ಎಮ್ ಎಷ್ಟಿರುತ್ತೋ ಎಮ್ ಡಿ ಕೂಡ ಅಷ್ಟೇ ಇರುತ್ತೆ ಅನ್ನೋದು ಈ ಚಿತ್ರದಿಂದ ನಿಮಗೆ ಗೊತ್ತಾಗುತ್ತೆ. ಅದೊಂದು ದತ್ತಾಂಶ A M is equal to M D ಆಗಿರುತ್ತೆ ಅನ್ನೋದನ್ನ ಬರ್ಕೊಳ್ತಾ ಇದೀವಿ ಮಕ್ಕಳೇ.
ನಂತರ ಎಂ ಬಿ ಡಿ ಒಂದು ಲಂಬಕೋನ ತ್ರಿಭುಜ ಆಗಿದೆ ಅನ್ನೋದನ್ನು ನೀವು ಕಾಣ್ಬೋದು. ಹಾಗಾದರೆ ಇಲ್ಲಿ ಕೋನ ಇದೆಯಲ್ವ ಮಕ್ಕಳ, ಕೋನ ಥೀಟಾ is equal to ಮೂವತ್ತು ಡಿಗ್ರಿ ಇದೆ ಅನ್ನೋದು ನಿಮಗೆ ಚಿತ್ರದಿಂದ ಗೊತ್ತಾಗ್ತಾ ಇದೆ. ಹಾಗಾದರೆ ಮೂವತ್ತು ಡಿಗ್ರಿಗೆ ಅಭಿಮುಖವಾಗಿರುವಂತಹ ಬಾಹು ಎಂ ಬಿ, ಈ ಎಂ ಬಿಯನ್ನು ನಾವು ಅಭಿಮುಖ ಬಾಹು ಅಂತ ಕರಿತೀವಿ, ಅಭಿಮುಖ ಬಾಹು. ಎಂ ಡಿ ಅನ್ನೋದು ಇಲ್ಲಿ ಲಂಬಕೋನ ಇರೋದ್ರಿಂದ ವಿಕರ್ಣ ಆಗಿರುತ್ತೆ ಅಲ್ವಾ ಮಕ್ಕಳ? ಎಂ ಡಿ ಅನ್ನೋದು ವಿಕರ್ಣ ಆಗಿರುತ್ತೆ. ನಂತರ ಬಿ ಡಿ ಅನ್ನೋದು ಥೀಟಾದ ಪಕ್ಕದಲ್ಲಿರೋದ್ರಿಂದ ಇದು ಪಾರ್ಶ್ವಬಾಹು ಆಗಿರುತ್ತೆ. ಬಿ ಡಿ ಅನ್ನೋದು ಪಾರ್ಶ್ವಬಾಹು, ಪಾರ್ಶ್ವಬಾಹು. ಈ ಬಾಹುವಿನ ಅಳತೆಯನ್ನು ನಿಮಗೆ ಕೊಟ್ಟಿದ್ದಾರೆ ಮಕ್ಕಳ. ಪಾರ್ಶ್ವಬಾಹುವಿನ ಅಳತೆ ಎಷ್ಟು? ಎಂಟು ಮೀಟರ್ ಆಗಿದೆ ಅಂತ ಗೊತ್ತಾಗುತ್ತೆ. ಈಗ ನಾವು ಕಂಡುಹಿಡಿಯಬೇಕಾಗಿರೋದು ಎ ಬಿಯ ಅಳತೆಯನ್ನು ಕಂಡುಹಿಡಿಯಬೇಕು. ಸೊ ಎ ಬಿ ಎರಡು ಭಾಗ ಆಗಿದೆ ಅನ್ನೋದು ಕೂಡ ನೀವು ಇಲ್ಲಿ ಗಮನಿಸ್ಕೋಬೇಕಾಗತ್ತೆ ಮಕ್ಕಳೇ. A B is equal to A B ಬರಬೇಕು ಅಂದರೆ ಎ ಎಮ್ ಅನ್ನೋದು ಒಂದು ಭಾಗ ಪ್ಲಸ್ ಎಂ ಬಿ ಅನ್ನೋದು ಕೂಡ ಒಂದು ಭಾಗ ಅಲ್ವಾ ಮಕ್ಕಳ? ಇವೆರಡನ್ನ ಕೂಡಿದ್ರೆ ನಮಗೆ ಎ ಬಿ ಸಿಗುತ್ತೆ. ಹಾಗಾದರೆ ಎ ಬಿನ ಕಂಡುಹಿಡಿಬೇಕು ಅಂತ ಅವ್ರು ಕೇಳಿರೋದ್ರಿಂದ ನಾವು ಎ ಎಮ್ ಅನ್ನು ಕಂಡುಹಿಡಿಬೇಕು, ಎಂ ಬಿನೂ ಕೂಡ ಕಂಡುಹಿಡಿಬೇಕು. ಎ ಎಮ್ನ ಕಂಡುಹಿಡಿಯೋದು ಅಂತಂದರೆ ಎಮ್ ಡಿನ ಕಂಡುಹಿಡಿದ್ರೆ ಆಯ್ತಲ್ವ ಮಕ್ಕಳೇ? ಎಮ್ ಡಿ ಅನ್ನೋದೇನು? ವಿಕರ್ಣ. ಇದನ್ನು ಕಂಡುಹಿಡಿದ್ರೆ ನಮಗೆ ಎ ಎಮ್ ಬರುತ್ತೆ, ಹೌದಲ್ವ ಮಕ್ಕಳ? ವಿಕರ್ಣ is equal to A M ಅನ್ನೋದು ಕೂಡ ನಿಮಗೆ ಗೊತ್ತಾಗಬೇಕು. ಈಗ ಈ ಒಂದು ಲಂಬಕೋನ ತ್ರಿಭುಜಕ್ಕೆ ಎರಡು ತ್ರಿಕೋನಮಿತಿಯ ಅನುಪಾತಗಳನ್ನ ಅಪ್ಲೈ ಮಾಡ್ಬೋದು. ನೋಡಿ, ತೀಟಾ ಕೊಟ್ಟಿದ್ದಾರೆ, ಪಾರ್ಶ್ವಬಾಹು ಕೊಟ್ಟಿದ್ದಾರೆ, ನಾವು ಎಮ್ ಡಿನ ಕಂಡುಹಿಡಿಬೋದು, ಸರಿನಾ ಮಕ್ಕಳ? ಹಾಗಾದರೆ ಎಮ್ ಡಿನ ಕಂಡುಹಿಡಿಬೇಕು ಅಂತಂದರೆ ಮೊದಲು ನಾವು ಟ್ಯಾನ್ ತೀಟಾ ಬೇಕಾದರೂ ಹಾಕ್ಬೋದು. ಇಲ್ಲಿ ನೋಡಿ, ಎಮ್ ಡಿನ ಕಂಡುಹಿಡಿಬೇಕು ಅಂದರೆ ಸೈನ್ ಹಾಕ್ಬೋದು, ಎಮ್ ಬಿನ ಕಂಡುಹಿಡಿಬೇಕು ಅಂತಂದರೆ ಟ್ಯಾನನ್ನು ಅಪ್ಲೈ ಮಾಡ್ಬೋದು. ಫಸ್ಟ್ ಈಗ ಎಮ್ ಡಿನ ಕಂಡುಹಿಡ್ಕೊ ಎಮ್ ಬಿನ ಕಂಡುಹಿಡ್ಕೊಳ್ಳೋಣ ಮಕ್ಕಳ. ಎಮ್ ಬಿ ಅನ್ನೋದು ಅಭಿಮುಖ ಬಾಹು ಆಗಿರುತ್ತೆ, ಬಿ ಡಿ ಅನ್ನೋದು ಪಾರ್ಶ್ವಬಾಹು ಆಗಿರುತ್ತೆ. ಹಾಗಾದರೆ tan theta is equal to ಅಭಿಮುಖ ಬಾಹು ಡಿವೈಡ್ ಬೈ ಪಾರ್ಶ್ವಬಾಹು. ಈಗ ಟ್ಯಾನ್ ಥೀಟಾ ಅಂದರೆ ಎಷ್ಟು ಡಿಗ್ರಿ ಮಕ್ಕಳೇ? ಮೂವತ್ತು ಡಿಗ್ರಿ is equal to ಅಭಿಮುಖ ಬಾಹು ಅಂತಂದರೆ ಯಾವುದು? ತೀಟಾಗೆ ಎದುರುಗಡೆಗೆ ಇರುವಂಥದ್ದು ಅಭಿಮುಖ ಬಾಹು ಅಂದರೆ ಎಂ ಬಿ ಡಿವೈಡ್ ಬೈ ಪಾರ್ಶ್ವಬಾಹು ಅಂತಂದರೆ ತೀಟಾದ ಪಕ್ಕದಲ್ಲಿರುವಂಥದ್ದು ಬಿ ಡಿ. ಸರಿ ಮಕ್ಕಳ? ಈಗ ಟ್ಯಾನ್ ತರ್ಟಿ ವ್ಯಾಲ್ಯೂಸು ನಮಗೆ ನೆನ್ಪಿಟ್ಕೊಳ್ಬೇಕಾಗತ್ತೆ. ಟ್ಯಾನ್ ವ್ಯಾಲ್ಯೂಸ್ನ ನೀವು ನೆನ್ಪಿಟ್ಕೊಳ್ಳೋದಾದರೆ ನೋಡಿ, ಝೀರೋ ಡಿಗ್ರಿ thirty degree, forty five degree, sixty degree, ninety degree. ಇದೆಲ್ಲದನ್ನೂ ಕೂಡ ನೀವು ಬರ್ಕೊಳ್ಳೋಂಥ ಅವಶ್ಯಕತೆ ಇರಲ್ಲ ಮಕ್ಕಳೇ. ಇಲ್ಲಿ ನಿಮಗೆ ವಿವರಣೆಯನ್ನು ಕೊಡ್ತಾ ಇರೋದ್ರಿಂದ ಬರಿತಾ ಇದ್ದೀನಿ. ಟ್ಯಾನ್ ಝೀರೋಗೆ ನಾವು ಝೀರೋ ಡಿಗ್ರಿಯನ್ನು ಪಡ್ಕೊಳ್ತೀವಿ. ಟ್ಯಾನ್ ತರ್ಟಿ ಅಂತಂದರೆ ಒನ್ ಬೈ ರೂಟ್ ತ್ರೀ. ನಂತರ ಟ್ಯಾನ್ ಫಾರ್ಟಿ ಫೈವ್ ಅಂದರೆ ಒನ್ ಬರುತ್ತೆ. ಟ್ಯಾನ್ ಸಿಕ್ಸ್ಟಿ ಅಂದರೆ ರೂಟ್ ತ್ರೀ ಬರುತ್ತೆ. ನೈಂಟಿ ಡಿಗ್ರಿನ not defined ಅಂತ ಹೇಳ್ತೀವಿ ಮಕ್ಕಳೇ. ಇದು ಟ್ಯಾನ್ ವ್ಯಾಲ್ಯೂಸ್ ಮಕ್ಕಳ. ಹಾಗಾಗಿ ಟ್ಯಾನ್ ತರ್ಟಿ ಅಂತಂದರೆ ಒನ್ ಬೈ ರೂಟ್ ತ್ರೀ ಅಂತ ನಿಮಗೆ ಗೊತ್ತಾಗಬೇಕು. ಇದನ್ನು ನಾವಿಲ್ಲಿ ಆದೇಶ ಮಾಡೋಣ ಮಕ್ಕಳ. ಟ್ಯಾನ್ ತರ್ಟಿ ಅಂದರೆ ಎಷ್ಟು? One by root three is equal to M B ಅಂತಂದರೆ ನಮಗಿನ್ನೂ ಅಳತೆ ಗೊತ್ತಿಲ್ಲ ಮಕ್ಕಳೇ, ನಾವು ಅದನ್ನು ಕಂಡುಹಿಡಿಬೇಕು. ಡಿವೈಡ್ ಬೈ ಬಿ ಡಿ ಅಂತಂದರೆ ಎಷ್ಟು? ಅವರೇ ಕೊಟ್ಟಿರುವಂಥದ್ದು ಏಯ್ಟ್ ಮೀಟರ್ಸ್. ಸೊ ಏಯ್ಟನ್ನ ಇಲ್ಲಿ ಹಾಕ್ತಾ ಇದ್ದೀನಿ. ಓಕೆ ಮಕ್ಕಳ, ಇದನ್ನೇನಾದ್ರೆ ಕಂಟಿನ್ಯೂ ಮಾಡಿದ್ರೆ ನಾವು ಏಯ್ಟನ್ನ ಇಲ್ಲಿ ಕಳಿಸಿದ್ರೆ ಎಂ ಬಿ ವ್ಯಾಲ್ಯೂ ನಿಮಗೆ ಸಿಗುತ್ತೆ. ಏಯ್ಟ್ ಡಿವೈಡೆಡ್ ಬೈ ಅಂದರೆ ಎಂಟು ಇಂಟು ಒಂದು ಎಂಟಾಯಿತು. ಡಿವೈಡ್ ಬೈ ರೂಟ್ ತ್ರೀನ ಹಾಗೆ ಬರಿತಾ ಇದ್ದೀನಿ, is equal to M B. ಸರಿನಾ ಮಕ್ಕಳ? ಒಂದು ವ್ಯಾಲ್ಯೂ ನಿಮಗೆ ಸಿಕ್ಕಿದೆ, ಎಂ ಬಿ ವ್ಯಾಲ್ಯೂ ಸಿಕ್ಬಿಡ್ತು. ನಂತರ ಎ ಬಿ ಎಮ್ ವ್ಯಾಲ್ಯೂ ಒಂದು ಬೇಕು. ಎ ಎಮ್ ವ್ಯಾಲ್ಯೂ ಬೇಕು ಅಂತಂದರೆ ಎಮ್ ಡಿ ವ್ಯಾಲ್ಯೂನ ಕಂಡುಹಿಡ್ಕೊಂಡ್ರೆ ಆಯಿತು. A M is equal to M D ಅಂತ ನಿಮಗೆ ಗೊತ್ತಿದೆ. ಎಮ್ ಡಿ ಅನ್ನೋದೇನು ಮಕ್ಕಳೇ? ವಿಕರ್ಣ ಅಂತ ಗೊತ್ತು. ಹಾಗಾದರೆ ಈ ವಿಕರ್ಣದ ಅಳತೆಯೂ ಕೂಡ ಗೊತ್ತಿದೆ, ನಂತರ ಇದು ಕೂಡ ಗೊತ್ತು, ಇಲ್ಲ ಇದಾದರೂ ಗೊತ್ತು. ಇದು ಗೊತ್ತಿರೋದ್ರಿಂದ ವಿಕರ್ಣ ಮತ್ತು ಅಭಿಮುಖ ಬಾಹುಗೆ ಸಂಬಂಧಪಟ್ಟಂತೆ ಸೈನ್ ತೀಟಾ ಅಂತ ನಿಮಗೆ ಗೊತ್ತಿದೆ. ಸರಿನಾ ಮಕ್ಕಳ? Sine theta is equal to ಅಭಿಮುಖ ಬಾಹು ಬೈ ವಿಕರ್ಣ, ಅಭಿಮುಖ ಬಾಹು ಡಿವೈಡ್ ಬೈ ವಿಕರ್ಣ ಅಂತ ಗೊತ್ತು ಅಲ್ವಾ ಮಕ್ಕಳ? ಅಭಿಮುಖ ಬಾಹು ಬೈ ವಿಕರ್ಣ. ಅಭಿಮುಖ ಬಾಹು ಯಾವುದು ನೋಡಿ, ಅಭಿಮುಖ ಬಾಹು ಎಂ ಬಿ ಹೌದಲ್ವಾ ಮಕ್ಕಳ? ಡಿವೈಡ್ ಬೈ ವಿಕರ್ಣ ಯಾವುದು? M D. Sine theta ಅಂತಂದರೆ ಸೈನ್ ತರ್ಟಿ ಅಂತ ಅರ್ಥ. ನೋಡಿ ಮಕ್ಕಳ, ಈ ಲೆಕ್ಕನ ಇಲ್ಲಿ ಮಾಡ್ತಾ ಇದ್ದೀನಿ ನಾನು. Sine theta, sine thirty degree is equal to M B ಅಂತಂದರೆ ನಮಗೀಗಾಗಲೇ ಗೊತ್ತಿದೆ ಎಂಟು ಬೈ ರೂಟ್ ಮೂರು ಅಂತ. ಎಂಟು ಬೈ ರೂಟ್ ಮೂರು ಡಿವೈಡ್ ಬೈ ಎಮ್ ಡಿ ಅಂದರೆ ಎಷ್ಟಿದೆ ಮಕ್ಕಳೇ? ಎಮ್ ಡಿ ಅಂತಂದರೆ ನಾವು ಕಂಡುಹಿಡಿಬೇಕಾಗತ್ತೆ ಈಗ.
ನಮಗಿಲ್ಲಿ ಮತ್ತೆ ಸೈನ್ ವ್ಯಾಲ್ಯೂಸ್ ಬೇಕಾಗುತ್ತೆ ಮಕ್ಕಳೇ. ಹಿಂದಿನ ಲೆಕ್ಕದಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ ನಿಮಗೆ zero, one by two, one by root two, root three by two, one. ಈ ಐದನ್ನು ನೀವು ನೆನ್ಪಿಟ್ಕೊಂಡ್ರೆ sine thirty value one by two ಆಗುತ್ತೆ ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲಿ ಬರೆದಿದ್ದೀನಿ sine zero, thirty, forty five, sixty, ninety. Thirty value ಎಷ್ಟು? ಒನ್ ಬೈ ಟು. ಇದನ್ನಿಲ್ಲ ಹಾಕೋಣ ಮಕ್ಕಳೇ, ಒಂದು ಬೈ ಎರಡು is equal to eight by root three, eight by root three. ಈ ಡಿವೈಡ್ ಬೈ ಚಿಹ್ನೆನ ಇಂಟು ಅಂತ ಮಾಡ್ಕೋತಾ ಇದ್ದೀನಿ. M D divide by one ಅಂತ ಇರುತ್ತೆ, ಒನ್ ಬೈ ಎಮ್ ಡಿ ಅಂತ ಬರ್ಕೊಳ್ತಾ ಇದ್ದೀನಿ ಮಕ್ಕಳೇ. ಸರಿನಾ ಮಕ್ಕಳ? ಈ ಎಮ್ ಡಿನ ನೇರವಾಗಿ ಒನ್ ಹತ್ರ ಗುಣಿಸ್ತಾ ಇದ್ದೀನಿ ಮಕ್ಕಳೇ. ಎಮ್ ಡಿನ ಇಲ್ಲಿ ಕಳಿಸ್ತಾ ಇದ್ದೀನಿ, ಅಂದರೆ ಇಲ್ಲಿ ಭಾಗಿಸ್ತಾ ಇತ್ತು, ಇಲ್ಲಿ ಬಂದರೆ ಗುಣಿಸುತ್ತೆ. M D is equal to eight ಹಾಗೆ ಇರಲಿ ಮಕ್ಕಳ, ಇಂಟು ಒನ್ನು ಕೂಡ ಹಾಗೆ ಇರುತ್ತೆ. ಸರಿ ಮಕ್ಕಳ? ಇಲ್ಲಿ ಟೂ ಭಾಗಿಸ್ತಾ ಇತ್ತು, ಈ ಕಡೆ ಬಂದರೆ ಗುಣಿಸುತ್ತೆ. ಡಿವೈಡ್ ಬೈ ಎಮ್ ಡಿ ಇಲ್ಲೋಗಿದೆ, ರೂಟ್ ತ್ರೀ ಮಾತ್ರ ಉಳ್ಕೊಂಡಿದೆ. ಸರಿನಾ ಮಕ್ಕಳ? Is equal to ಎಂಟು ಒಂದಲ್ಲ ಎಂಟು, ಎಂಟೆಲ್ಲ ಹದಿನಾರು ಡಿವೈಡ್ ಬೈ ರೂಟ್ ಮೂರು. That implies M D ಎಷ್ಟು ಮಕ್ಕಳೇ? ಹದಿನಾರು ಬೈ ರೂಟ್ ತ್ರೀ ಬಂತು. ನಿಮಗೆ ಎರಡು ವ್ಯಾಲ್ಯೂಸ್ ಬಂತಲ್ಲ ಮಕ್ಕಳೇ, ಈಗ ಎಮ್ ಬಿ ವ್ಯಾಲ್ಯೂ ಬಂದಿದೆ ಮತ್ತು ಎಮ್ ಡಿ ವ್ಯಾಲ್ಯೂ ಬಂದಿದೆ. ನೋಡಿ ಮಕ್ಕಳೇ, ಎಮ್ ಬಿ ವ್ಯಾಲ್ಯೂ ಯಾವುದಕ್ಕೆ ಈಕ್ವಲ್ ಆಗುತ್ತೆ? ಎಮ್ ಬಿ ಅಂತಂದರೆ ನಮಗೆ ಒಂದು ಪಾರ್ಟ್ ಬೇಕು. ಇಲ್ಲಿ ನೋಡಿ, ಎಮ್ ಬಿ ಬೇಕಾಗತ್ತೆ, ಎ ಎಮ್ ಬೇಕು. ಎ ಎಮ್ ಬೇಕು ಅಂತಂದರೆ ಎಮ್ ಡಿ ಮತ್ತು ಎ ಎಮ್ ಎರಡು ಒಂದೇನೆ ಅಂತ ನಿಮಗೆ ಗೊತ್ತು. ಹಾಗಿದ್ಮೇಲೆ ಎಮ್ ಡಿ ಅಂದರೂ ಒಂದೇ, ಎ ಎಮ್ ಅಂದರೂ ಒಂದೇ. ಎ ಎಮ್ ಬದಲು ಎಮ್ ಡಿ ಅಂತ ಹಾಕ್ಕೊಳ್ಬೋದು. ಸರಿನಾ ಮಕ್ಕಳ? ಹಾಗಾದರೆ A B is equal to A B is equal to ಚಿತ್ರ ನೋಡಿ ಮಕ್ಕಳೇ, ಎ ಬಿ ಬೇಕು ಅಂದರೆ A M plus M B ಅಂತ. ಎ ಎಮ್ ಬದಲು ಎಮ್ ಡಿ ಹಾಕ್ಕೊಳ್ತಿದ್ದೀನಿ ಅಷ್ಟೇ. ಎ ಎಮ್ ಬದಲು M D plus M D plus M B M B. ಸರಿ ಮಕ್ಕಳ? ಈಗ ಎರಡರದ್ದು ವ್ಯಾಲ್ಯೂಸ್ ನಿಮಗೆ ಗೊತ್ತಿದೆ, ಸಬ್ಸ್ಟಿಟ್ಯೂಟ್ ಮಾಡ್ತಾಯಿದ್ದೀನಿ ನೋಡಿ. ಎಮ್ ಡಿ ಅಂದರೆ ಎಷ್ಟಿದೆ ಮಕ್ಕಳೇ? ಹದಿನಾರು ಬೈ ರೂಟ್ ಮೂರು is plus M B ಅಂದರೆ ಎಷ್ಟು? ಎಂಟು ಬೈ ರೂಟ್ ಮೂರು, ಎಂಟು ಬೈ ರೂಟ್ ಮೂರು. ಸರಿನಾ ಮಕ್ಕಳ? ಈಗ ರೂಟ್ ಮೂರು ರೂಟ್ ಮೂರು ಛೇದದಲ್ಲಿ ಸೇಮ್ ಇರೋದ್ರಿಂದ ರೂಟ್ ಮೂರನ್ನ ಒಮ್ಮೆ ಬರೆದು ಈ ಅಂಶಗಳನ್ನು ಕೂಡ್ಬೋದು. ರೂಲ್ಸ್ ಕರೆಕ್ಟಾಗಿ ತಿಳ್ಕೊಳ್ಳಿ ಮಕ್ಕಳೇ. ಭಿನ್ನರಾಶಿಗಳನ್ನ ಕೂಡುವಾಗ ಛೇದ ಛೇದ ಸೇಮ್ ಇದ್ದಾಗ ಛೇದವನ್ನು ಒಮ್ಮೆ ಬರ್ಕೊಂಡು ಅಂಶಗಳನ್ನ ಅಷ್ಟೇ ನೇರವಾಗಿ ಕೂಡ್ತಾ ಇದ್ದೀವಿ.
Is equal to ಹದಿನಾರು ಇಂಟು ಇಪ್ಪತ್ತ ನಾಲ್ಕು ಡಿವೈಡ್ ಬೈ ರೂಟ್ ಮೂರು ಅಂತ ಬರುತ್ತೆ ಮಕ್ಕಳ. ಇದನ್ನು ಛೇದವನ್ನು ಅಕರಣೀಕರಿಸಿ ಸಂಕ್ಷೇಪಿಸಿ ಅಂತ ನಿಮಗೆ ಒಂಬತ್ತನೇ ತರಗತಿನಲ್ಲಿ ಕಲ್ತಿರ್ತೀರ ಮಕ್ಕಳೇ. ಇಲ್ಲಿ ರೂಟ್ ಮೂರು ಅನ್ನೋದು ಕರಣಿಯಾಗಿರುತ್ತೆ. ಇದನ್ನು ಅಕರಣೀಕಾರಕವಾಗಿ ತಗೊಳ್ತೀವಿ. ರೂಟ್ ಮೂರನ್ನು ಗುಣಿಸಿ ಭಾಗಿಸ್ತೀವಿ ಮಕ್ಕಳೇ. ಈ ರೀತಿ ಭಾಗಿಸಿ ಗುಣಿಸಿದಾಗ ನೋಡಿ, ಇಪ್ಪತ್ನಾಲ್ಕು ಇಂಟು ರೂಟ್ ಮೂರು ಇಪ್ಪತ್ನಾಲ್ಕು ರೂಟ್ ಮೂರು ಆಗುತ್ತೆ. ಡಿವೈಡ್ ಬೈ ರೂಟ್ ಮೂರು ಇಂಟು ರೂಟ್ ಮೂರು ರೂಟ್ ಒಂಬತ್ತಾಗುತ್ತೆ ಮಕ್ಕಳೇ. ರೂಟ್ ಒಳಗಡೆ ಇರುವಂಥ ಸಂಖ್ಯೆಗಳು ಗುಣಿಸ್ಕೊಳ್ತವೆ. ಮೂರು ಮೂರ್ಲ ಒಂಬತ್ತಾಯಿತು. ನಂತರ ಇಪ್ಪತ್ನಾಲ್ಕು ರೂಟ್ ಮೂರು ಡಿವೈಡ್ ಬೈ ರೂಟ್ ಒಂಬತ್ತು ಅಂತಂದರೆ ಒಂಬತ್ತರ ವರ್ಗಮೂಲ ಅಂತ. ಯಾವುದಾದ್ರೂ ಸಂಖ್ಯೆ ಒಂದೇ ಸಂಖ್ಯೆನ ಎರಡು ಬಾರಿ ಗುಣಿಸಿದಾಗ ಒಂಬತ್ತು ಬರುತ್ತೆ. ಮೂರು ಮತ್ತು ಮೂರನ್ನು ಗುಣಿಸಿದಾಗ ಮೂರು ಮೂರ್ಲ ಒಂಬತ್ತು ಅಂತ ಬರೋದ್ರಿಂದ ಒಂಬತ್ತರ ವರ್ಗಮೂಲ ಎಷ್ಟು ಮಕ್ಕಳೇ? ಮೂರು ಅಂತ ಗೊತ್ತಿರಬೇಕು. ಈಗ ಮೂರಿಂದ ಇಪ್ಪತ್ನಾಲ್ಕು ಹೋಗುತ್ತಲ್ವ ಮಕ್ಕಳೇ? ಮೂರೆಂಟ್ಲ ಇಪ್ಪತ್ನಾಲ್ಕು ಅಂದರೆ ಮೂರೊಂದ್ಲ ಮೂರು, ಮೂರೆಂಟ್ಲ ಇಪ್ಪತ್ನಾಲ್ಕು, ಇನ್ನು ಉಳಿದಿದ್ದು ರೂಟ್ ಮೂರು. ಸರಿನಾ ಮಕ್ಕಳ? ಈಗ ಎ ಬಿ ಅನ್ನೋದೇನು ಮಕ್ಕಳೇ? ನೋಡಿ, ಪೂರ್ತಿ ಮರದ ಎತ್ತರ ಆಗಿರುತ್ತೆ. ಅವ್ರು ಕಂಡುಹಿಡಿಯ ಕೇಳಿರುವಂಥದ್ದೇ ಮುರಿದು ಬೀಳುವ ಮುನ್ನ ಮರದ ಎತ್ತರ ಎಷ್ಟು ಎಂಬುದನ್ನು ಕೇಳಿದ್ದಾರೆ. ಹಾಗಾದರೆ ಎ ಬಿ ಅನ್ನೋದು ಮರದ ಎತ್ತರ ಆಗಿರುತ್ತೆ. ದೇರ್ಫೋರ್ ಮರದ ಎತ್ತರ ಎಷ್ಟು ಮೀಟರ್ ಮಕ್ಕಳೇ? ಎಂಟು ರೂಟ್ ಮೂರು ಮೀಟರ್ ಆಗಿದೆ.